ಇತ್ತೀಚಿನ ಕಾಲದಲ್ಲೂ ಕೂಡ ಇನ್ನು ಜಾತಿ ಪದ್ಧತಿ ಅಥವಾ ಅಸ್ಪೃಶ್ಯತೆ ಅದರಲ್ಲೂ ಬೆಂಗಳೂರಿನಲ್ಲಿ ಜೀವಂತವಾಗಿದೆ ಅನ್ನುವಂಥದ್ದು ನಂಬೋದಕ್ಕೆ ಅಸಾಧ್ಯ ಆಗಿದೆ. ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನ ವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಕೂಡ ಜೀವಂತವಾಗಿದೆಯಾ ಅಂತ ಪ್ರಶ್ನೆ ಬರ್ತಾ ಇದೆ. ದಲಿತರಿಗೆ ದೇವಾಲಯದ ಒಳ ಹೋಗಲು ಪ್ರವೇಶ ನಿರ್ಬಂಧ ಆಗಿರುವಂತಹ ಒಂದು ಘಟನೆ ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮ. ಗ್ರಾಮದ ಓರ್ವ ಮಹಿಳೆಯಿಂದ ಅಬಕಾರಿ ಇಲಾಖೆಗೆ ದೂರು ನೀಡಲಾಗಿದೆ. ದೂರು ಬಂದಂತಹ ಹಿನ್ನೆಲೆ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ ಅಧಿಕಾರಿಗಳು. ಗೂಳ್ಯ ಗ್ರಾಮದಲ್ಲಿ ಶಾಂತಿ ಸಭೆ ಮಾಡಿದ್ದಾರೆ ಅಧಿಕಾರಿಗಳು. ಬಳಿಕ ದಲಿತರಿಗೆ ದೇವಾಲಯಕ್ಕೆ ಪ್ರವೇಶ ನೀಡಿದ್ದಾರೆ ಅಧಿಕಾರಿಗಳು. ಎಸ್, ಇನ್ನೂ ಕೂಡ ಈ ಒಂದು ಜಾತಿ ಪದ್ಧತಿಯೋ ಅಸ್ಪೃಶ್ಯತೆಯ ಒಂದು ಆಚರಣೆ ಇದೆ ಅನ್ನುವಂಥದ್ದು ನಂಬಕ್ಕೆ ಅಸಾಧ್ಯ. ಅದರಲ್ಲೂ ಬೆಂಗಳೂರಿನ ಹೊರವಲಯ ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ದಲಿತರಿಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನಿರ್ಬಂಧ ಮಾಡಿದ್ದಾರೆ ದಲಿತರು ಅನ್ನುವಂಥ ಕಾರಣಕ್ಕೆ. ಈ ವಿಚಾರವಾಗಿ ಆ ಮಹಿಳೆ ಅಬಕಾರಿ ಇಲಾಖೆಗೆ ದೂರನ್ನು ಕೊಟ್ಟರು. ತಕ್ಷಣಕ್ಕೆ ಅಲ್ಲಿನ ಅಧಿಕಾರಿಗಳು ಗ್ರಾಮಕ್ಕೆ ಆಗಮಿಸಿ ಶಾಂತಿ ಸಭೆಯನ್ನು ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ರೀತಿಯಾದಂಥ ತೊಂದರೆಗಳಾಗಲಿಲ್ಲ. ತದನಂತರ ಮೀಟಿಂಗ್ ನಂತರದಲ್ಲಿ ಆ ಮಹಿಳೆಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನೀಡಿದ್ದಾರೆ.
ವರ್ಷಗಳಿಂದ ಈ ಅಸ್ಪೃಶ್ಯತೆ ನಮ್ಮೂರಲ್ಲಿ ತಾಂಡವಾಡ್ತಿತ್ತು. ಆ ವಿಚಾರವಾಗಿ ಅದನ್ನು ಬೇಸತ್ತು ಬೇರೆ ಕಡೆಯಿಂದ ಬಂದಂಥ ಹೆಣ್ಣು ಮಕ್ಕಳು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಬೇರೆ ಕಡೆಯಿಂದ ಅಂದರೆ ಈ ಕಡೆ ಹೆಣ್ಣು ಇಲ್ಲಿ ಬೇರೆ ಕಡೆಯಿಂದ ಇಲ್ಲಿ ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳು ಅವರು ಅವ್ರವ್ರ ಕಡೆ ನೋಡಿದಾಗ ನಮ್ಮ ಕಡೆ ದೇವಸ್ಥಾನಗಳೊಳಗಡೆ ಕರ್ಕೊಂತಾರೆ, ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಗಮನಿಸಿ ಆ ಯಮ್ಮ ಹೆಣ್ಣುಮಗಳು ಕಂಪ್ಲೇಂಟ್ ಮಾಡಿದ್ಲು. ಅದಾದಮೇಲೆ ಚಂದ್ರಕಲಾ ಅಂತ ಮಾಡಿದಾದ್ಮೇಲೆ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯವರು ಎಚ್ಚೆತ್ಕೊಂಡು ಆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಹೋದಾಗ ಅಲ್ಲಿ ಅಲ್ಲಿ ನಡೆದಂಥ ಘಟನೆಗಳು ಏನಂತಂದರೆ, ಅಲ್ಲಿ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ, ನಾವು ಯಾರು ಹೇಳಿಲ್ಲ ಹೋಗ್ಬೇಡ ಅಂತ ನಾವೇನು ಹೇಳಿಲ್ಲ, ಯುವರಾಜ್ಗೆ ಇವರೇ ಹೇಳ್ತಾವ್ರ ಅಂತಂದ್ರು. ಅಲ್ಲಿ ನಡೆದಂಥ ಘಟನೆಗಳು ಪೂಜಾರಿ ಏನು ಹೇಳ್ತಾನೆ, ಪೂಜಾರಿ ಏನು ಹೇಳಿದಾನೆ ಎಂಬ ಪೂಜೆಗೆ ಹೋದಾಗ ಪೂಜೆ ಸಾಮಾನು ಮೇಲೆ ನೀರು ಹಾಕ್ಬಿಟ್ಟು ದೂರ ಇಟ್ಕೊಳ್ರಿ, ನೀವು ಪೂಜೆ ಸಾಮಾನು ಹತ್ರ ಒಳಗಡೆ ತರಬೇಡ್ರಿ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ಎತ್ಕೊಂತಿರ್ಲಿಲ್ಲ, ನೀರು ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಂತೆ. ಇದು ಯಾ ಇದು ಇದು ನಾವು ಅಲ್ಲಿ ನೋಡ್ತಾ ಇದ್ರೆ ಗಮನಿಸಿದ್ರೆ ಏನು ಕಾಣಿಸ್ತದೆ ಅಂತಂದ್ರೆ ಅಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ, ಜಾತಿ ನಿಂದನೆ ಇದೆ ಅನ್ನೋದು ಆ ತಾಂಡವಾಡ್ತಿದೆ. ಅವನು ಎರಡು ಮೂರು ಸಾರಿ ಹೇಳಿದ್ದಾನೆ ಪೂಜಾರಿ, ಈ ನೀವ್ಯಾರು ಒಳಗಡೆ ಬರಂಗಿಲ್ಲ, ಒಲೆಯರ್ ಮಾದಿಗರು ಒಳಗಡೆ ಬರಂಗಿಲ್ಲ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದಾನೆ. ಆ ಎಮ್ಮನ್ನು ಮನನೊಂದು ಇದು ಬೇಸತ್ಕೊಂಡು ಆ ಎಮ್ಮ ಈ ಥರ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು, ಬೇರೆ ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಡಲ್ಲ. ಅಲ್ಲಿ ಊರಿನ ಜನ
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ಆಗಿರುವಂತಹ ಈ ಒಂದು ಘಟನೆ ಇನ್ನೂ ಕೂಡ ಅಸ್ಪೃಶ್ಯತೆ, ಈ ಒಂದು ಜಾತಿ ಪದ್ಧತಿ ಇದೆ ಅನ್ನುವಂಥದ್ದೇ ನಂಬಕ್ಕೆ ಅಸಾಧ್ಯ. ಅದರಲ್ಲೂ ದಲಿತರಿಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನಿರ್ಬಂಧಿಸಿರುವಂತಹ ಒಂದು ಘಟನೆ, ಅಧಿಕಾರಿಗಳು ಬಂದು ಸಭೆಯನ್ನು ನಡೆಸಿ ಅದನ್ನ ಪುನಃ ಅವರಿಗೆ ಪ್ರವೇಶವನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನಾಯಿತು ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಒಂದು ಬೆಂಗಳೂರು ಹೊರವಲಯದ ಅಸ್ಪೃಶ್ಯತೆ ಇನ್ನ ಜೀವಂತವಾಗಿ ಇದೆ ಅನ್ನುವಂಥದ್ದಕ್ಕೆ ನೇರ ಉದಾಹರಣೆ ಈ ಒಂದು ಸುಳ್ಯ ಗ್ರಾಮದ ಮಹಿಳೆಯಿಂದ ಒಂದು ಗೊತ್ತಾಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ನಿರ್ಬಂಧಿಸುವಂತ ನಿಟ್ಟಿನಲ್ಲಿ ಈ ಒಂದು ಮಹಿಳೆ ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ಈ ಒಂದು ದಲಿತ ನಿರ್ಬಂಧನೆ ಒಂದು ಒಂದು ಸುಳ್ಯ ಗ್ರಾಮದ ಕೆಲವು ಪ್ರಭಾವಿ ವ್ಯಕ್ತಿಗಳು ಒಂದು ನಿರ್ಬಂಧ ಹೊರ್ತಾರೆ. ಒಟ್ಟಾರೆಯಾಗಿ ಏನು ಏನು ದೊಡ್ಡಬಳ್ಳಾಪುರ ಗ್ರಾ ಸುಳ್ಯ ಗ್ರಾಮದ ಅನಿ ಅನಿಷ್ಟ ಪದ್ಧತಿಯಿಂದ ಜೀವಂತವಾಗಿದೆ ಅನ್ನುವಂಥದ್ದಕ್ಕೆ ಇದು ನೇರ ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಏನು ಈ ಒಂದು ಆ ಈ ಎಲ್ಲ ಆಯಾಮಗಳಲ್ಲಿ ಈ ಒಂದು ಒಂದು ಏನು ಒಂದು ಅನಿಷ್ಟ ಪದ್ಧತಿ ಇನ್ನ ಜೀವಂತವಾಗಿದೆ ಅನ್ನೋದಕ್ಕೆ ಒಂದು ದೊಡ್ಡಬಳ್ಳಾಪುರ ಸುಳ್ಯ ಗ್ರಾಮ ಸಾಕ್ಷಿ ಆಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಸುಳ್ಯ ಗ್ರಾಮದಲ್ಲಿ ಒಂದು ತಹಶೀಲ್ದಾರ್ ಒಂದು ಶಾಂತಿ ಸಭೆ ನಡೆಸಿ ಒಂದು ಒಂದು ದಲಿತರಿಗೆ ದೇವಸ್ಥಾನ ಪ್ರವೇಶಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಅನ್ನುವಂತ ಒಂದು ಶಾಂತಿ ಸಭೆ ನಡೆಸ್ತಾರೆ.
Okay
ಈ ಒಂದು ಶಾಂತಿ ಸಭೆಯಲ್ಲಿ ಗ್ರಾಮದ ಪ್ರಮುಖರೆಲ್ಲ ಒಂದು ಭಾಗವಹಿಸಿ ಒಂದು ಒಂದು ವಿಚಾರಕ್ಕೆ ಸಾಕ್ಷಿ ಆಗ್ತಾರೆ.
okay
ಒಟ್ಟಾರೆಯಾಗಿ ಒಂದು ಏನೋ ಒಂದ್ ಕಡೆ ಒಂದು ದಲಿತರಿಗೆ ಒಂದು ಅಸ್ಪೃಶ್ಯತೆ ಹೆಚ್ಚು ಹೆಚ್ಚಿನ ಕಾರಣಕ್ಕಾಗಿ ಒಂದು ದೇವಸ್ಥಾನ ಪ್ರವೇಶ ನಿರ್ಬಂಧ ವಹಿಸಿರುವಂತದ್ದು ಎಲ್ಲೋ ವ್ಯಾಪಕ ಚರ್ಚೆಗೆ ಗ್ರಾಸವಾಗುತ್ತೆ ಅಂತಾನೆ ಹೇಳ್ಬೋದು Santosh.
okay okay yes, thank you Ramu ತಮ್ಮೆಲ್ಲ ಡೀಟೇಲ್ಸ್.